ನೀವು ಏನೇ ಮಾಡಿದ್ರು ಇದು ಮಹಾತ್ಮ ಗಾಂಧಿಯ ದೇಶನೇ ಆಗಿರ್ತದೆ ಹೊರತು ಎಂದೂ ಕೂಡ ಸಾವರ್ಕರ್ ಗೋಡ್ಸೆ ದೇಶ ಆಗೋದಿಲ್ಲ ಅಂತ ಆ ಸಂದೇಶ ಇಲ್ಲಿಂದ ಕೊಡಬೇಕು. ಅವ್ರಿಗೆ ಮೈಕ್ ಕೊಟ್ರೆ ಒಂದಕ್ಕೊಂದು ಬೈಕೊಳ್ಳೋದ್ ಬಿಟ್ರೆ, ಸಮಾಜದಲ್ಲಿ ವಿಷವನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಬಿಟ್ರೆ ಬೇರೆ ಯಾವುದು ಸಕಾರಾತ್ಮಕವಾಗಿ ಕೆಲಸನೂ ಮಾಡಲ್ಲ, ಮಾತನಾಡೋದು ಅಲ್ಲ. ಹಿಂದೂ ಮುಸಲ್ಮಾನ್ ಅಂತ ಭಾಷಣ ಮಾಡ್ತಾರೆ ಬಿಟ್ರೆ ಈ ದೇಶದ ಒಳ್ಳೇದಕ್ಕೆ, ಈ ಸಮಾಜದ ಒಂದು ಹಿತಕ್ಕೆ ಯಾವುದೇ ಕೆಲಸ BJP ಮಾಡಲ್ಲ. ಆ ಸಂವಿಧಾನಕ್ಕೆ BJPಯವರು ಯಾವುದೇ ರೀತಿ ಬದಲಾವಣೆ ಬಿಡಿ, ಮುಟ್ಟಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ ಅಂತ ಸಂದೇಶ 21ನೇ ತಾರೀಕಿಗೆ ಹೋಗ್ಬೇಕು ಅಂತ ಹೇಳಿ 1 ಲಕ್ಷ ಜನ ಸೇರ್ತಾರೆ. RSS ಅವರು ಬ್ರಿಟಿಷರ್ಸ್ಗೆ ಅನ್ಯಾಯ ಆಗಿದ್ದವರು, ಬ್ರಿಟಿಷರ್ಸ್ ಫಾಲೋವರ್ಸ್ ಆಗಿದ್ದವರು, ಅವರ ಸ್ವತಂತ್ರ ಹೋರಾಟದ ವಿರುದ್ಧ ಇರ್ತಕ್ಕಂಥವ್ರು RSSನವರು, ಬ್ರಿಟಿಷರ್ಸ್ ಅವ್ರು ಗುಲಾಮ್ಗಿರಿ ಮಾಡತಕ್ಕಂಥವ್ರು, ಅದಕ್ಕೆ ಅವ್ರು ಹಂಗೆ ಹೇಳ್ತಾರೆ. ಆದ್ರೆ ಈ ದೇಶ ನಮ್ಮ ಪೂರ್ವಜರು ಅವರ ಪ್ರಾಣದ ಆಹುತಿಯನ್ನು ಕೊಟ್ಟು ತ್ಯಾಗ ಬಲಿದಾನವನ್ನು ಮಾಡಿ ನಮ್ಗೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥದ್ದು. ಆ ಇತಿಹಾಸದಲ್ಲಿ RSS ಅವರು ನಮ್ಮ ವಿರುದ್ಧವನ್ನು ಮಾಡಿದ್ದಾರೆ, ದೇಶದ ವಿರುದ್ಧ ಕೆಲಸ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ನಮ್ಗೆ, ಅದಕ್ಕೆ ಎಲ್ಲರೂ ಜನರ ಮುಂದೆ ಅದು ಎಕ್ಸ್ಪೋಸ್ ಆಗಿದೆ.
ಸರ್, ಕಾಂಗ್ರೆಸ್ ಪಕ್ಷ ಯುವಕರಿಗೆ ತಿಳಿಸೋ ಮಾಹಿತಿಯಲ್ಲಿ ಏನಾದ್ರು ವಿಫಲ ಆಗಿದೆ?
ಯಾವುದು ವಿಫಲರಿಲ್ಲ, ಅದಕ್ಕೆ ಮಾಡ್ತಾ ಇದೀವಲ್ಲ ಸಂವಿಧಾನ ಬಚಾವ್ ರ್ಯಾಲಿ. ಆದ್ರೂ ನಾನು ಇವತ್ತು KPCC ವತಿಯಿಂದ ನಿಮ್ಮ ಕ್ಷೇತ್ರಕ್ಕೆ ಈ ಪೂರ್ವಭಾವಿ ಸಭೆಯನ್ನು ಮಾಡಬೇಕು ಅಂತ ಅಧ್ಯಕ್ಷರು DK Shivakumar ಅವರ ಆದೇಶದ ಮೇರೆಗೆ ಬಂದಿದ್ದೇನೆ. ನಾನು ಒಬ್ಬನೇ ಅಲ್ಲ, ಈ ಭಾಗದ ಸುಮಾರು 50 ಕ್ಷೇತ್ರಗಳಲ್ಲಿ, ಉತ್ತರ ಕರ್ನಾಟಕದ 50 ಕ್ಷೇತ್ರಗಳಲ್ಲಿ 50 ಶಾಸಕರಿಗೆ ನೀವು ಹೋಗಿ ಪೂರ್ವಭಾವಿ ಸಭೆಯನ್ನು ಮಾಡಿ ಅಂತ AICC ಮತ್ತು KPCCಯ ಒಂದು ನಿದರ್ಶನ, ಅದಕ್ಕೆ ಬಂದಿದ್ದೇವೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಈ ಕಾರ್ಯಕ್ರಮ, ಈ ಸಭೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಮಾವೇಶ ಮಾಡಬೇಕು ಅಂದ್ರೆ ಇಷ್ಟು ಪೂರ್ವಭಾವಿಯಾಗಿ ಎಲ್ಲಾ ಕಡೆ ಸಭೆ ನಡೆಸಿ, ಎಲ್ಲಾ ಕಡೆ ಶಾಸಕರಿಗೂ ಮತ್ತೆ ಹಿರಿಯ ನಾಯಕರೆಲ್ಲರೂ ಹೋಗಿ ಸಿದ್ಧತೆಗಳು ಮಾಡೇ ಇಷ್ಟು ಮಂದಿ ಸೇರ್ಬೇಕಂತ ಅಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಕೂಗನ್ನು ಕೊಟ್ರೆ ಲಕ್ಷಾಂತರ ಜನ ಇವತ್ತಿಗೂ ಬೀದಿಗೆ ಬರ್ತಾರೆ. ಈ ರಾಜ್ಯದ ಯಾವುದೇ ಮೂಲೆಯಲ್ಲಿ, ದೇಶದ ಯಾವುದೇ ಮೂಲೆಯಲ್ಲಿ ಲಕ್ಷಾಂತರ ಜನ ಸೇರಿಸ್ತಕ್ಕಂಥ ಆ ಅರ್ಹತೆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಇದೆ. ಆದ್ರೂ ಸಹ ಈ ಪೂರ್ವಭಾವಿ ಸಿದ್ಧತೆಗಳು ಯಾಕೆ, ಈ ಸಭೆಗಳು ಯಾಕೆ?
ಯಾಕಂದ್ರೆ ಯಾವ ಉದ್ದೇಶ ಇಟ್ಕೊಂಡು ನಾವು ಈ ಸಭೆಯನ್ನು ಸೇರ್ತಾ ಇದ್ದೇವೆ, ಆ ಉದ್ದೇಶ ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಬಹಳ ಸ್ಪಷ್ಟವಾಗಿ ತಿಳಿದಿರಬೇಕು. ಮತ್ತೆ ಅವರು ಯಾವ ಮಂದಿನ ಕರ್ಕೊಂಡು ಬರ್ತಾರೆ, ನಾವು ಯಾತಕ್ಕೆ ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ನೋಡಿ ಬರೋರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ, ಅದು ಇದ್ದೇ ಇರ್ತಾರೆ. ಆದ್ರೆ ಈ ಸಮಾರಂಭ ಏನ್ ನಾವು ಮಾಡ್ತಾ ಇದ್ದೇವೆ, ಇದಕ್ಕೊಂದು ಉದ್ದೇಶ ಇದೆ. ಒಂದು ಕಡೆ ಮಹಾತ್ಮ ಗಾಂಧೀಜಿಯವರವರು 100 ವರ್ಷದ ಹಿಂದೆ 1924ನೇ ಇಸ್ವಿಯಲ್ಲಿ ಬೆಲ್ಗಾಮಲ್ಲಿ ಅಧಿವೇಶನವನ್ನು ನಡೆಸಿ ಅವರ ಅಧ್ಯಕ್ಷತೆಯಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ ಸಮಿತಿ ಅಧಿವೇಶನವನ್ನು ನಡೆಸಿ ಅಲ್ಲಿ ಇಡೀ ದೇಶವನ್ನು ನಮಗೆ ಪೂರ್ಣ ಸ್ವರಾಜ್ ಬೇಕು, ಯಾವುದೇ ಕಾರಣಕ್ಕೂ ನಾವು ಬ್ರಿಟಿಷರ್ಸ್ರವರ ಗುಲಾಮಗಿರಿಯನ್ನು ಸಹಿಸುವುದಿಲ್ಲ, ಭಾರತೀಯರು ಭಾರತ ದೇಶವನ್ನು ಭಾರತೀಯರಿಗೆ ನಮ್ ಬಿಟ್ಕೊಡ್ಬೇಕು ಅಂತ ಏನ್ ಕೂಗನ್ನು ಕೊಟ್ರು, ಆ ಅಧಿವೇಶನದಲ್ಲಿ ಏನ್ ರೆಸೊಲ್ಯೂಷನ್ಗಳನ್ನು ಮಾಡಿಕೊಂಡ್ರು, ಅದರ ಪರಿಣಾಮ ಇವತ್ತು ಈ ದೇಶ ಸ್ವತಂತ್ರ ದೇಶವಾಗಿ ನಾವು ಯಾರು ಗುಲಾಮರಾಗಿದೆ, ನಾವೇ ನಮ್ಮ ಕಾಲು ಮೇಲೆ ನಿಂತು ನಮ್ಮ ದೇಶವನ್ನು ನಡೆಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ಆ ಹೋರಾಟ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಪರಿಸ್ಥಿತಿ ಏನಾಗಿದೆ? ಒಂದು ಕಡೆ ಅಂತ ಮಹಾತ್ಮರವ್ರನ್ನ ತೇಜೋವಧೆ ಮಾಡೋದಿಕ್ಕೆ ನೇರವಾಗಿ ಬಿಜೆಪಿಯವರಿಗೆ ಮಾಡಕ್ಕಾಗೋದಿಲ್ವಲ್ಲ, ಪರೋಕ್ಷವಾಗಿ ಸೋಷಿಯಲ್ ಮೀಡಿಯಾ ಮತ್ತೆ ಅವರ ಸಣ್ಣ ಪುಟ್ಟ ನಾಯಕರಿಂದ ಮಹಾತ್ಮ ಗಾಂಧಿಯವರ ತೇಜೋವಧೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಗೋಡ್ಸೆಯನ್ನು, ಸಾವರ್ಕರ್ ಪೂಜಿಸಿ ಅವ್ರನ್ನ ಒಂದು ದೊಡ್ಡ ಬಹಳ ಮಹಾತ್ಮ ಗಾಂಧಿಗಿಂತ ಮೀರಿ ಅವರೇ ಒಂದು ದೊಡ್ಡ ನಾಯಕತ್ವ ಅವ್ರದೇ ಅಂತ ಒಂದು ಬಿಂಬಿಸ್ತಕ್ಕಂಥ ಕೆಲಸ BJP, RSS, ಸಂಘ ಪರಿವಾರದವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ಅಧ್ಯಕ್ಷರು ಅಲ್ತಾಫ್ ಅಲ್ಲೂರ್ ಅವರು ಹೇಳಿದ್ರು, ಏನ್ ನಮ್ಮ ಸಂದೇಶ ಈ 21ನೇ ತಾರೀಕಿಗೆ? ಜೈ ಬಾಪು. ಯಾಕೆ ಜೈ ಬಾಪು? ಬಿಜೆಪಿಯವರು ಮಹಾತ್ಮ ಗಾಂಧಿಯನ್ನು ಗುರಿಯಾಗಿ ತೇಜೋವಧೆ ಮಾಡ್ತಾ ಇದ್ದಾರೆ. ನೀವು ಗುರಿಯಾಗಿ ಮಾಡ್ತೀರಿ, ನೀವು ಎಷ್ಟು ಗುರಿ ಮಾಡ್ತೀರಿ ಅಷ್ಟು ಜೋರಾಗಿ ಕಾಂಗ್ರೆಸ್ ಪಕ್ಷ ಜೈ ಬಾಪು ಅಂತ ಕೂಗುತ್ತೆ.
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ಮಾಡ್ತಾರೆ. ಬಿಜೆಪಿಯವರ ನೇರ ಘೋಷಣೆ ಈ 2024ನ ಲೋಕಸಭಾ ಚುನಾವಣೆಗಿಂತ ಮುಂಚೆ ಬಿಜೆಪಿಯವರು ಏನ್ ಘೋಷಣೆ ಮಾಡಿದ್ರು ಮತ್ತೆ ಅವರ ಮನಸ್ಸಲ್ಲಿ, ಅವರ ಸಿದ್ಧಾಂತದಲ್ಲಿ, ಅವರ ಮನಸ್ಸೊಳಗಡೆ ಇರ್ತಕ್ಕಂಥದ್ದು ಏನು? ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ನಿಮ್ಮ ಪಕ್ಕದ ಕ್ಷೇತ್ರದ ಲೋಕಸಭಾ ಸದಸ್ಯರು, ಅಂದಿನ ಲೋಕಸಭಾ ಸದಸ್ಯರು, ಯೂನಿಯನ್ ಮಿನಿಸ್ಟರ್ ಆಗಿ ಅನಂತಕುಮಾರ್ ಹೆಗಡೆ ಘಂಟಾಘೋಷವಾಗಿ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. RSS ಅಜೆಂಡಾನ ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥದ್ದಿದೆ. ಆ ನಿಟ್ಟಿನಲ್ಲಿ ಮೊನ್ನೆ ಅಮಿತ್ ಶಾ ರವರು ರಾಜ್ಯಸಭೆಯಲ್ಲಿ ಅಧಿಕೃತವಾದಂತ ಅವರ ಭಾಷಣದಲ್ಲಿ ಏನ್ ಹೇಳಿದ್ರು? ಅಂಬೇಡ್ಕರ್ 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 ಅಂತ ಹೆಸರು ತಗೊಂಡು ನೀವು ಅಷ್ಟು ಬಾರಿ ಹೆಸರು ತಗೊಂಡಿದ್ರೆ ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಕೇಳ್ತಾರೆ. ಯಾರು? ಅಮಿತ್ ಶಾ ಅವ್ರು ಕೇಳ್ತಾರದು, ಫ್ಯಾಷನ್ ಮಾಡ್ಕೊಂಡಿದ್ದೀರಿ, ನಿಮ್ಗೆ ಹೊಟ್ಟೆ ನೋವು ಏನೋ, ನಾವು ಫ್ಯಾಷನ್ ಮಾಡ್ಕೋತೀವಪ್ಪ, ನಾವು ದೇವ್ರ ಕೂಗ್ತೀವಿ, ಡೈಲಿ ಕೂಗ್ತೀವಿ ಅಂಬೇಡ್ಕರ್, ನಿಮ್ಗೆ ಯಾಕೆ ಹೊಟ್ಟೆ ನೋವು, ನಿಮ್ಗೇನ್ ತೊಂದ್ರೆ, ಕೂಗ್ಬಾರ್ದ? ಇಲ್ಲ ಇಲ್ಲ, ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತಿದ್ರಿ. ಯಾವ ಅಂಬೇಡ್ಕರ್ ಈ ದೇಶದ 85% ಜನರ ಬದುಕನ್ನು ಸರಳ ಮಾಡಿ ಈ ದೇಶದಲ್ಲೇ ಸ್ವರ್ಗವನ್ನು ನಿರ್ಮಾಣ ಮಾಡ್ಬೇಕಂತ ಸಂವಿಧಾನ ಕೊಟ್ಟರು, ಆ ಅಂಬೇಡ್ಕರ್ ಹೆಸರು ತಗೊಂಡ್ರೆ ಅಮಿತ್ ಶಾಗೆ, ನರೇಂದ್ರ ಮೋದಿಗೆ, ಬಿಜೆಪಿಯವ್ರಿಗೆ, RSS ಅವ್ರಿಗೆ, ಸಂಘ ಪರಿವಾರದವ್ರಿಗೆ ಹೊಟ್ಟೆ ನೋವು. ಆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾವಣೆ ಮಾಡ್ಬೇಕಂತ ಇವ್ರು ಏನ್ ಹೊರಟಿದ್ದಾರೆ, ಈಗ ನೇರವಾಗಿ ಮಾಡಕ್ಕಾಗಲ್ಲ ಅಂತ ಹೇಳಿ ಇಂಡೈರೆಕ್ಟ್ಲಿ ಮಾಡಕ್ಕೇನ್ ಹೊರಟಿದ್ದಾರೆ, ಅದರ ವಿರುದ್ಧವಾಗಿ ನಾವು ಈ ಸಭೆಯನ್ನು ಕರೆದಿರ್ತಕ್ಕಂಥದ್ದು, ಈ ಸಮಾವೇಶವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಿನ್ನೆ ಅವರ RSS ಮುಖ್ಯಸ್ಥರು ಭಾಗವತ್, ಮೋಹನ್ ಭಾಗವತ್ ಅವ್ರು ಏನ್ ಹೇಳಿದ್ದಾರೆ? 1947ರಲ್ಲಿ ನಮಗೆ ಸಂವಿಧಾನ ಸಿಕ್ಲಿಲ್ಲ, ಇದು ಸ್ವಾತಂತ್ರ್ಯ ಸಿಕ್ಲಿಲ್ಲ. ಯಾವಾಗ ರಾಮ ಮಂದಿರವನ್ನು ಕಟ್ವಿ ಅವತ್ತೇ ಸಿಕ್ಕಿದ್ದು. ರಾಮ ಮಂದಿರ ಕಟ್ಟಿದ್ರಿ, ಯಾರಾದ್ರೂ ಅಪೋಸ್ ಮಾಡಿದಿರಾ? ಯಾವ ತೀರ್ಮಾನ ಸುಪ್ರೀಂ ಕೋರ್ಟ್ ಇಂದ ಬರುತ್ತೆ ಆ ತೀರ್ಮಾನಕ್ಕೆ ಎಲ್ಲರೂ ತಲೆ ಬಾಗಿ ನಾವೆಲ್ಲರೂ ಒಂದಾಗಿ ಹೋಗೋಣ. ಈ ದೇಶದ ಐಕ್ಯತೆ ಮುಖ್ಯ, ಈ ದೇಶದಲ್ಲಿ ಪ್ರೀತಿ, ವಿಶ್ವಾಸ, ಸಾಮರಸ್ಯ ಮುಖ್ಯ. ನಾವು ಅಣ್ಣ ತಮ್ಮಂದರಾಗಿ ಇರ್ಬೇಕಂತದ್ದು, ನಮ್ಮ ದೇಶವನ್ನು ಉಳಿಸ್ಕೊಳ್ಳೋದು ಮುಖ್ಯ. ಯಾವ ಮಂದಿರ, ಯಾವ ಮಸೀದಿ, ಯಾವ ಚರ್ಚ್ ಮುಖ್ಯ ಅಲ್ಲ, ಈ ದೇಶದ ಜನ ಉಳ್ಕೊಂಡ್ರೆ ಎಲ್ಲ ಯಾವ ಧರ್ಮ ಬೇಕಾದ್ರೂ ಉಳ್ಕೊಳ್ಳುತ್ತೆ. ಈ ಜನನೇ ಉಳ್ಕೊಳ್ದೇ ಇದ್ರೆ ಯಾವ ಧರ್ಮ ಉಳ್ಕೊಳ್ಳುತ್ತೆ? ನಾವೆಲ್ಲ ಒಂದಾಗಿರ್ಬೇಕು ಅಂತ ಎಲ್ಲರೂ, ದೇಶದ ಎಲ್ಲರೂ, ಯಾವ ಜಾತಿ ಇರ್ಲಿ, ಯಾವ ಧರ್ಮದವರು, ಆಯ್ತು, ಸುಪ್ರೀಂ ಕೋರ್ಟಿನ ಒಂದು ತೀರ್ಮಾನ ಆಯ್ತು, ನಾವು ಎಲ್ಲರೂ ಜೊತೆಗಿದ್ದೀವಿ ಅಂತ ಹೇಳಿದ್ದೇವೆ. ಆಗ್ಲೂ ಮೊನ್ನೆ ಏನ್ ಹೇಳ್ತಾರೆ, 1947ರಲ್ಲಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಲಿಲ್ಲ. ಅವ್ರು ಹೇಳೋದು ನಿಜಾನೇ. ಯಾಕಂದ್ರೆ RSSನ ಯಾವ ಒಬ್ಬ ಕಾರ್ಯಕರ್ತ ಆಗ್ಲಿ, ನಾಯಕನಾಗ್ಲಿ, ಅಥವಾ ಅವ್ರ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟವರಾಗ್ಲಿ, ಒಬ್ರು ಕೂಡ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವರು ಅಲ್ಲ. ಪ್ರಾಣ ಬಿಟ್ಬಿಡಿ, ಒಂದೇ ಒಂದ್ ದಿವಸ ಜೈಲ್ಗೆ ಹೋಗಿದವರಲ್ಲ. ಜೈಲ್ ಹೋಗೋದ್ ಬಿಡ್ರಿ, ಅವತ್ತು ನಿಂತ್ಕೊಂಡು ಭಾರತ್ ಮಾತಾ ಕಿ ಜೈ ಅಂತ ಕೂಗಿದವರು ಇವರಲ್ಲ, ಕೂಗಿದವರು ಕಾಂಗ್ರೆಸ್ ಪಕ್ಷದವರು. ಜೈಲ್ಗೆ ಹೋಗಿದವರು ಕಾಂಗ್ರೆಸ್ ಪಕ್ಷದವರು. ಈ ಬೀದಿ ಬೀದಿಯಲ್ಲಿ 200 ವರ್ಷದ 100 ವರ್ಷದ ಮರಗಳು ನೋಡಿದಿರಲ್ಲ, ಆ ಮರಗಳ ಮೇಲೆ ನೇಣು ಹಾಕಿದ್ದಾರೆ ಬ್ರಿಟಿಷರ್ಸ್. ಯಾರ್ಗ್ ಹಾಕಿರೋದು? ನಮ್ಮ ಪಕ್ಷದ ಕಾರ್ಯಕರ್ತರಿಗೆ. ಅಲ್ಲಿ ಹಿಂದೂನು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಸಿಖ್ರು ಇದ್ದಾರೆ, ಬೌದ್ಧರು ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ. ಯಾರು ಆವತ್ತು ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರು ಅವ್ರ ಮೇಲೆ ಲಾಠಿ ಹೊಡೆಸಿದ್ರು, ಜೈಲ್ಗೆ ಹಾಕಿದ್ರು, ಸುಧಾರಿಸಿಲ್ಲ ಅಂತ ಹೇಳಿ ನೇಣಿಗೆ ಹಾಕಿದ್ರು. ಸೊ ಇಷ್ಟು ತ್ಯಾಗ ಮಾಡಿರ್ತಕ್ಕಂಥ ನಮ್ಮ ಪಕ್ಷ, ಸಂವಿಧಾನಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು, ಅಂದಿನ ನಮ್ಮ ಪೂರ್ವಜರು, ಅವರ ಏನ್ ತ್ಯಾಗ ಇದೆ, ಅವರ ಬಲಿದಾನ ಇದೆ, ಅದನ್ನು ಎಲ್ಲವೂ ಹೊರತುಪಡಿಸಿ ಅವತ್ತು ಸ್ವತಂತ್ರನೇ ಸಿಕ್ಕಿಲ್ಲ ಅಂತ ಹೇಳೋರು ಯಾರು? ಬ್ರಿಟಿಷರ್ಸ್ ಅವರ ಮುಗ್ಬಿರಾಗಿದ್ದವರು, ಬ್ರಿಟಿಷರ್ಸ್ ಅವರ ಬೂಟ್ ಅನ್ನು ಪಾಲಿಶ್ ಮಾಡೋರು ಇವತ್ತು ದೇಶಭಕ್ತರಾಗಿದ್ದಾರೆ. ನಾವು ತ್ಯಾಗ ಮಾಡಿದ್ದವರು, ನಾವು ದೇಶದ್ರೋಹಿಗಳ. ಇವತ್ತು ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. 10 ವರ್ಷಗಳಿಂದ BJPಯವರು ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ, ಗೂಬೆ ಕೂರಿಸಿ ಅಧಿಕಾರಕ್ಕೆ ಬರಬೇಕು ಅಂತ ಹಿಂದೂ ಮುಸಲ್ಮಾನರ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡಿ, ಸಮಾಜದಲ್ಲಿ ಒಂದು ವಿಷದ ಬೀಜವನ್ನು ಬಿತ್ತನೆ ಮಾಡಿ ಏನೇನೋ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ಎದ್ದು ನಿಂತ್ಕೊಂಡು ಧೈರ್ಯದಿಂದ ಮಾತನಾಡಬೇಕು. ಇದು ಪರ್ಮನೆಂಟ್ ಅಲ್ಲ, ಯಾವ ಅಧಿಕಾರನೂ ಪರ್ಮನೆಂಟ್ ಅಲ್ಲ. ನಮ್ದು ಇರ್ಲಿಲ್ಲ ಪರ್ಮನೆಂಟ್, ಇವ್ರದ್ದು ಕೂಡ ಇರಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ನೀವು ಒಂದಾಗಬೇಕು, ಒಂದೊಂದು ಕಾರ್ಯಕ್ರಮವನ್ನು ಕೂಡ ಅರ್ಥಪೂರ್ಣವಾಗಿ ಮಾಡಬೇಕು. ನೀವು ಯಾವ ಮಂದಿಗೆ ಕರ್ಕೊಂಡ್ ಬರ್ತೀರಿ, ಯಾವ ಜನರಿಗೆ ಕರ್ಕೊಂಡ್ ಬರ್ತೀರಿ, ಯಾತಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ನಾವು ಬೆಲ್ಗಾಮ್ಗೆ ಅಂತ ನೀವು ಹೇಳಿ ಕರ್ಕೊಂಡ್ ಬರ್ಬೇಕು. ಸುಮ್ಮನೆ ಬನ್ನಿ ಅಂದ್ರೆ ಬರ್ತಾರೆ. ಕಾಂಗ್ರೆಸ್ ಪಕ್ಷದ ಗುಡ್ವಿಲ್ ಇವತ್ತಿಗೂ ಇದೆ.
ಇನ್ನೂ ಹೆಚ್ಚಾಗಿದೆ. ಈ ದೇಶದ ಬಡವರು ಯಾವಾಗ ಒಂದ್ ಪಕ್ಷದ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ. BJPಯವರು ಎಲ್ಲ ಬಂಡವಾಳಶಾಹಿಗಳ ಗುಲಾಮರಾಗಿದ್ದಾರೆ. ಅಂತ ಪಕ್ಷ ಯಾರು, ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಸಿದ್ಧಾಂತ ಏನು, ನಮ್ಮ ಸಿದ್ಧಾಂತ ಏನು ಅಂತ ಹೇಳಿ ನೀವು ಕರ್ಕೊಂಡು ಬರ್ಬೇಕು. ಒಂದು ಟ್ರ್ಯಾಕ್ಸ್ ಅಲ್ಲಿ 15 ಜನ ಬರ್ಬೇಕಂತ ನಿಮ್ಮ ಕಾರ್ಪೊರೇಟರ್ ಹೇಳಿದ್ರು. ಬರ್ತಾ ಬರ್ತಾ 15 ಜನರಿಗೆ ಅವ್ರ ಮನ್ಸಿಗೆ ಹೋದಂಗೆ, ತಲೆಗೆ ಹೋದಂಗೆ ಹೇಳ್ಬಿಟ್ಟು ನೀವು ಕರ್ಕೊಂಡು ಬರ್ಬೇಕು. ಅದಕ್ಕೋಸ್ಕರ ಈ ಪೂರ್ವಭಾವಿ ಸಿದ್ಧತೆ. ಇಲ್ಲದೆ ಇದ್ರೆ ಗಾಡಿ ಬರುತ್ತೆ, ಒಂದು ಕೂಗಿಲ್ಲಿಂದ ಆದ್ರೆ ಎಲ್ಲರೂ ತುಂಬಿಕೊಂಡು ನಿಮ್ಗೆ ಒಂದೇ ಗಂಟೆ ಧಾರವಾಡ ಅಲ್ವಾ ದೀಪಕ್ ಅವರು? ಒಂದ್ ತಾಸಲ್ಲಿ ನೀವು ಧಾರವಾಡ ತಲುಪ್ತೀರಿ, ಸಾರಿ ಬೆಳಗಾಂ ತಲುಪ್ತೀರಿ. ಸೊ ಹೋಗೋದು ದೊಡ್ಡದಲ್ಲ, ಯಾತಕ್ಕೆ ಹೋಗ್ತಾ ಇದೀವಿ ಮತ್ತೆ ಅದ್ರ ಪ್ರಚಾರ ಮಾಡ್ತಕ್ಕಂಥದ್ದು. ನೀವು ಎಲ್ಲೆಲ್ಲಿ ಹೋಗ್ತೀರಿ ಅಲ್ಲಿ ಜನರಿಗೆ ಈ ಮಾತನ್ನು ಹೇಳಬೇಕು. ದಿನನಿತ್ಯ ಒಂದು 10 ಜನರನ್ನ BJPಗೆ ಅವರ ಪಾಲಿಸೀಸ್ ಬಗ್ಗೆ ನೀವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಕ್ಕಂಥ, ಅವ್ರ ಸಿದ್ಧಾಂತಗಳು ಏನು ಅಂತ ಎಕ್ಸ್ಪೋಸ್ ಮಾಡ್ತಕ್ಕಂಥ, ಅವ್ರು ಯಾವ ರೀತಿಯ ಭ್ರಷ್ಟ ಸರ್ಕಾರ ನಡೆಸ್ತಾ ಇದ್ದಾರೆ ಕೇಂದ್ರದಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡ್ತಕ್ಕಂಥ ಕೆಲಸ ದಿನನಿತ್ಯ ಮಾಡಿದ್ರೆ ಮಾತ್ರ ಇವ್ರಿಗೆ ತೆಗೆಯಕ್ಕೆ ನಾವು ಸಾಧ್ಯವಾಗುತ್ತೆ. ಆ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿ ಮತ್ತೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ ನಾವು ಕಟ್ಟಿ 20-20 ವರ್ಷ BJPಗೆ ನೀವು ಬಿಟ್ಕೊಟ್ಟಿದ್ರಿ. ಅವ್ರು ಮಾಡಿರೋದು ಕೆಲಸಗಳು ನಾವು ನೋಡಿದ್ದೇವೆ. ಅವ್ರಿಗೆ ಮೈಕ್ ಕೊಟ್ರೆ ಒಂದಕ್ಕೊಂದು ಬೈಕೊಳ್ಳೋದ್ ಬಿಟ್ರೆ, ಸಮಾಜದಲ್ಲಿ ವಿಷವನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಬಿಟ್ರೆ ಬೇರೆ ಯಾವುದು ಸಕಾರಾತ್ಮಕವಾಗಿ ಕೆಲಸನೂ ಮಾಡಲ್ಲ, ಮಾತನಾಡೋದು ಅಲ್ಲ. ಮೊನ್ನೆ ಸೆಷನ್ ಅಲ್ಲಿ ಏನ್ ಮಾತಾಡಿದ್ರು ಉತ್ತರ ಕರ್ನಾಟಕದ ಬಗ್ಗೆ? ಏನೂ ಇಲ್ಲ, ಮಾತಾಡಕ್ಕೆ ಆಗಿಲ್ಲ. ಯಾಕಂದ್ರೆ ಅಷ್ಟು ಅವರಲ್ಲಿ ಆಂತರಿಕ ಜಗಳ ಕೂಡ ಬಿಟ್ರೆ ಹಿಂದೂ ಮುಸಲ್ಮಾನ್ ಅಂತ ಭಾಷಣ ಮಾಡ್ತಾರೆ ಬಿಟ್ರೆ ಈ ದೇಶದ ಒಳ್ಳೇದಕ್ಕೆ, ಈ ಸಮಾಜದ ಒಂದು ಹಿತಕ್ಕೆ ಯಾವುದೇ ಕೆಲಸ BJP ಅವರು ಮಾಡಲ್ಲ. ದಯವಿಟ್ಟು ನಾವು 21ನೇ ತಾರೀಕಿನ ಈ ಸಮಾವೇಶ ಅರ್ಥಪೂರ್ಣವಾಗಿ ಮಾಡಿಕೊಂಡು ಒಂದು ದೊಡ್ಡ ಸಂದೇಶ ಇಡೀ ರಾಷ್ಟ್ರಕ್ಕೆ ಹೋಗ್ಬೇಕು. ಜೈ ಬಾಪು ಅಂತ ಬರೀ ಕೂಗಲ್ಲ ಇದು, ಅವರ ತ್ಯಾಗ, ಬಲಿದಾನ, ಅವರ ನಾಯಕತ್ವ. ನೀವ್ ಏನೇ ಮಾಡಿದ್ರು ಇದು ಮಹಾತ್ಮ ಗಾಂಧಿಯ ದೇಶನೇ ಆಗಿರ್ತದೆ ಹೊರತು ಎಂದೂ ಕೂಡ ಸಾವರ್ಕರ್ ಗೋಡ್ಸೆ ದೇಶ ಆಗೋದಿಲ್ಲ ಅಂತ ಆ ಸಂದೇಶ ಇಲ್ಲಿಂದ ಕೊಡಬೇಕು. ಏನೇ ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಇವತ್ತು ಮನುಷ್ಯರಾಗಿ ಬಾಳ್ತಕ್ಕಂತ ಒಂದು ಅವಕಾಶ ಏನ್ ಸಿಕ್ಕಿದೆ, ಆ ಸಂವಿಧಾನಕ್ಕೆ BJPಯವರು ಯಾವುದೇ ರೀತಿ ಬದಲಾವಣೆ ಬಿಡಿ, ಮುಟ್ಟಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಬಿಡಲಿಲ್ಲ ಅಂತ ಸಂದೇಶ 21ನೇ ತಾರೀಕಿಗೆ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡೋಣ ಅಂತ ಹೇಳಿ ಮತ್ತೆ.